ಅಂಗಡಿಯಲ್ಲಿ ಸಿಗುವ ಹೇರ್ ಡೈ ಹಾಕೋದ್ರಿಂದ ನಮಗೆ ಬೇರೆ ಬೇರೆ ರೀತಿಯಾದ ಸಮಸ್ಯೆ ಬರ್ತದೆ. ಅದರ ಬದಲಿಗೆ ಮನೆಯಲ್ಲೇ ಒಂದು ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಳುವಂಥ ಒಂದು ಹೇರ್ ಡೈ ಬಗ್ಗೆ ಹೇಳಿದ್ದೇನೆ. ಇದು ಪ್ಯೂರ್ Organic Hair Dye. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ತಲೆ ಕೂದಲು ಸಂಪೂರ್ಣವಾಗಿ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ಅದೇ ರೀತಿಯಲ್ಲಿ ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಮನೆಯಲ್ಲೇ ಒಂದು ಹೇರ್ ಡೈನ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತಾ ಇದ್ದೇನೆ. ಇದು ಮಾಡಲಿಕ್ಕೆ ತುಂಬ ಸುಲಭ ಮತ್ತು ತುಂಬ ಎಫೆಕ್ಟಿವ್ ಆಗಿರುವಂಥ ಒಂದು ಹೇರ್ ಡೈ. ಇದನ್ನು ಮಾಡಲಿಕ್ಕೆ ನಮ್ಗೆ ಬೇಕಿರುವಂಥ ಇಂಗ್ರೀಡಿಯೆಂಟ್ ಒಂದು ಅಕ್ಕಿ, ಅಂದರೆ ವೈಟ್ ರೈಸ್ ಸಾಕಾಗುತ್ತೆ. ಅದಾದಮೇಲೆ ಈರುಳ್ಳಿ, ನಂತರ ನಿಮಗೆ ಒಂದು ಸ್ವಲ್ಪ ಶ್ಯಾಂಪು ಮತ್ತು ಕಾಫಿ ಪೌಡ್ರ್ ಬೇಕಾಗ್ತದೆ. ಈಗ ಮೊದಲಿಗೆ ಒಂದು ಬೌಲಿಗೆ ಒಂದು ಚಮಚದಷ್ಟು ರೈಸನ್ನು ಹಾಕಿಡಬೇಕು. ನಂತರ ಈ ಅಕ್ಕಿಗೆ ಒಂದು ಸ್ವಲ್ಪ ನೀರು ಹಾಕಬೇಕು. ನಾವು ಒಂದು 3-4 ಸ್ಪೂನಷ್ಟು ನೀರನ್ನ ಹಾಕಿದರೆ ಸಾಕಾಗ್ತದೆ. ನೀರು ಹಾಕಿ ಒಂದು ಅರ್ಧ ಗಂಟೆ ಟೈಮ್ ಹಾಗೆ ಬಿಟ್ಟುಬಿಡ್ಬೇಕು ನಾವು ಇದನ್ನು. ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ತಗೊಂಡು ಅದನ್ನ ಸಿಪ್ಪೆ ತೆಗೆದುಬಿಡಬೇಕು. ಈ ಸಿಪ್ಪೆ ತಗೊಂಡಿರುವಂಥ ಈರುಳ್ಳಿಯನ್ನು ಒಂದು ಗ್ರೇಟರ್ ತಗೊಂಡು ನಾವು ಕ್ಲೀನಾಗಿ ಅದನ್ನು ಪೇಸ್ಟ್ ಟೈಪ್ ಮಾಡ್ಕೋಬೇಕು. ಅಂದರೆ ಅದನ್ನ ಗ್ರೇಟ್ ಮಾಡಿ ಪೇಸ್ಟ್ ಟೈಪ್ ಮಾಡ್ಕೋಬೇಕು. ನೋಡಿ, ನಾನು ಅದನ್ನು ಕ್ಲೀನಾಗಿ ಪೇಸ್ಟ್ ಥರ ಮಾಡ್ಕೊಂಡಿದ್ದೇನೆ. ಈಗ ನೀವೊಂದು ಚಿಕ್ಕ ಬೌಲ್ ತೊಗೊಂಡು ಅದಕ್ಕೊಂದು ಕ್ಲೀನಾಗಿರೋ ಬಟ್ಟೆಯನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಈರುಳ್ಳಿಯನ್ನು ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇವೆ, ಇದನ್ನು ಆ ಬಟ್ಟೆಗೆ ಹಾಕ್ಕೊಂಡು ಕ್ಲೀನಾಗಿ ಅದನ್ನ ಹಿಂಡಿ ನಾವು ಅದರ ನೀರನ್ನ ಮಾತ್ರ ತೊಗೋಬೇಕು. ಅಂದರೆ ಪೇಸ್ಟನ್ನ ನೀರನ್ನ ಮಾತ್ರ ತೊಗೋಬೇಕು, ಬೇರೆ ಯಾವ ಜೊಗಟನ್ನು ಬಿಸಾಡ್ಬೋದು. ನಂತರ ಇನ್ನೊಂದು ಬೌಲ್ ತಗೊಂಡು ಅದಕ್ಕೆ ಪುನಃ ಬಟ್ಟೆಯನ್ನು ಹಾಕಿ ನಾವು ಅಕ್ಕಿಯನ್ನು ನೆನೆ ಹಾಕಿದ್ವಲ್ಲ, ಈ ಅಕ್ಕಿಯ ನೀರನ್ನ ನಾವು ಸೋಸ್ಕೊಳ್ಬೇಕು. ಬರೇ ಅಕ್ಕಿಯ ನೀರು ಮಾತ್ರ ಸಾಕು, ಅಕ್ಕಿ ನಮ್ಗೆ ಬೇಕಿಲ್ಲ. ಈಗ ಒಂದು ಬೌಲಿಗೆ ನಾವು ಈ ಅಕ್ಕಿ ನೀರನ್ನ ಒಂದು 3 ಸ್ಪೂನಷ್ಟು, 3 ಚಮಚದಷ್ಟು ಅಕ್ಕಿ ನೀರನ್ನ ಈ ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಈಗ ನಾವು ಇದೇ ಬೌಲಿಗೆ, ಅಂದರೆ ಅಕ್ಕಿಯ ನೀರೇನು ತೆಗೆದಿಟ್ಟಿದ್ದೇವೆ, ಇದಕ್ಕೆ 1.5 ಚಮಚದಷ್ಟು ಈ ಈರುಳ್ಳಿ ರಸನ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಈ ಅಕ್ಕಿ ನೀರು ಮತ್ತು ಈರುಳ್ಳಿ ರಸನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೀವು ಇನ್ಸ್ಟಂಟ್ ಕಾಫಿ ಪೌಡರ್ ಇರುತ್ತಲ್ಲ, ಇದನ್ನು 1 ಚಮಚದಷ್ಟು ತಗೊಂಡು ಇದನ್ನು ಇದೇ ನೀರಿಗೆ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಅದು ಸಂಪೂರ್ಣವಾಗಿ ಅದರಲ್ಲಿ ಕರಗಬೇಕು, ಅಷ್ಟೊತ್ತು ಮಿಕ್ಸ್ ಮಾಡ್ತಾ ಇರಬೇಕು. ನಂತರ ನಾವು ಇದಕ್ಕೆ ಸ್ವಲ್ಪ ಶ್ಯಾಂಪೂನ ಹಾಕಬೇಕು. ಅಂದರೆ ಒಂದು ಹೆಚ್ಚು ಕಡಿಮೆ ಒಂದು ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ಶ್ಯಾಂಪೂನ ಇದಕ್ಕೆ ಹಾಕಬೇಕಾಗುತ್ತೆ. ಯಾವ ಶ್ಯಾಂಪು ಆದರೂ ತೊಂದರೆ ಇಲ್ಲ, ನೀವು ಯಾವುದು ಯೂಸ್ ಮಾಡ್ತೀರೋ ಅದನ್ನ ಹಾಕಿ. ಈಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಈ ಶ್ಯಾಂಪು ಕೂಡ ಇದರಲ್ಲಿ ಸರಿಯಾಗಿ ಮಿಕ್ಸ್ ಆಗಬೇಕು. Organic Hair Dye ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ ನಿಮ್ಮ ತಲೆ ಕೂದಲು ಬುಡದಿಂದ ತುದಿವರೆಗೂ ಇದನ್ನು ಹಾಕಿ ಚೆನ್ನಾಗಿ ನಾವು ಮಸಾಜ್ ಮಾಡಬೇಕು. ಅದಾದ ಮೇಲೆ ಸಂಪೂರ್ಣವಾಗಿ ಹಾಗೆ ಬಿಟ್ಟುಬಿಡಬೇಕು. ಅಟ್ಲೀಸ್ಟ್ ಒಂದು ಮುಕ್ಕಾಲು ಗಂಟೆ ಟೈಮ್ ನೀವು ಬಿಟ್ಟು ನಂತರ ನೀವು ತಲೆ ಸ್ನಾನ ಮಾಡ್ಬೋದು. ಈ ರೀತಿ ವಾರದಲ್ಲಿ 2 ಸಾರಿ ಮಾಡ್ತಾ ಬನ್ನಿ ಸಾಕು. ಈ ಥರ ಮಾಡ್ತಾ ಬಂದರೆ ಕೆಲವೇ ದಿನಗಳಲ್ಲಿ, ಹೆಚ್ಚು ಕಡಿಮೆ ಒಂದು ತಿಂಗಳೊಳಗಡೆ ನಿಮ್ಮ ತಲೆ ಕೂದಲು ಸಂಪೂರ್ಣವಾಗಿ ಕಪ್ಪಾಗ್ತದೆ. ಅದು ಆರ್ಗ್ಯಾನಿಕ್ ಆಗಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿ ನಿಮ್ಮ ತಲೆ ಕೂದಲು ಕಪ್ಪಾಗಿ ಕಾಣಲಿಕ್ಕೆ ಶುರುವಾಗ್ತದೆ.
ಈ ಹೇರ್ ಡೈನ ನೀವು ಫ್ರೆಶ್ಶಾಗಿ ಮಾಡ್ಕೊಂಡು ಉಪಯೋಗಿಸ್ಕೊಂತ ಬಂದರೆ ತುಂಬ ಚೆನ್ನಾಗಿರ್ತದೆ. ಬೇಕಾದ್ರೆ ಮಾಡಿ ಇಟ್ಕೊಳ್ಬೋದು, ಆದರೆ ಫ್ರೆಶ್ಶಾಗಿ ಮಾಡಿದರೆ ಅದ್ರ ಎಫೆಕ್ಟ್ ತುಂಬ ಚೆನ್ನಾಗಿರ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವರು ಶೇರ್ ಮಾಡಿ. ಅದೇ ರೀತಿಯಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.